ಮುನಿದು ಬಂದ ಶನೇಶ್ವರನು ಶಾಂತನಾಗುವ ಬಗೆ ನಾನು ಹೇಳ್ತೀನಿ ಕೇಳಿ ಸ್ನೇಹಿತರೆ. ಆ ಸ್ವಾಮಿ ಮುನಿದು ಬರೋದು ಯಾಕೆ ಅಂದರೆ, ಗತಕಾಲದಲ್ಲಿ ನಾವು ಮಾಡಿರ್ತಕ್ಕಂಥ ಅನಾಚಾರ, ತಪ್ಪುಗಳು, ಕೆಟ್ಟತನ, ಸುಳ್ಳುತನ, ಮತ್ತೊಬ್ಬರಿಗೆ ಹಿಂಸೆ ಕೊಡ್ತಕ್ಕಂಥದ್ದು ಇನ್ನೇನೋ ಮಾಡಿರ್ತೀವಿ ಸ್ನೇಹಿತರೆ. ಆ ಹಿಂಸೆಗಳು ಅವೆಲ್ಲ ಮಾಡಿರ್ತಕ್ಕಂಥ ತಪ್ಪಿಗೆ ಮುಂದೊಂದು ದಿನ ಸ್ವಾಮಿ ನಮಗೆ ರಾಶಿ ಪ್ರವೇಶ ಮಾಡಿ ನೀನು ಮಾಡಿರ್ತಕ್ಕಂಥ ತಪ್ಪುಗಳನ್ನು ತಿದ್ದುತ್ತೀನಿ ಅಂದ್ಬಿಟ್ಟು ಕಷ್ಟಗಳನ್ನ ಕೊಡ್ತಾರೆ ಸ್ನೇಹಿತರೆ. ಉದಾಹರಣೆಗೆ, ನೀನು ಯಾರಿಗಾರ ಚಪ್ಪಡಿ ಕಲ್ಲು ಒರೆಸಿ ಅವ್ರಿಗೆ ನೋವು ಮಾಡಿದ್ರೆ ಭಗವಂತ ಇನ್ಯಾರ ಕೈಲೋ ನಿನಗೆ ಚಪ್ಪಡಿ ಕಲ್ಲು ಒರೆಸಿ ನಿನ್ಗೆ ನೋವು ಮಾಡ್ತಾರೆ. ಈ ರೀತಿ ಪ್ರಭಾವ ಬೀರ್ಬಿಟ್ಟು ಸ್ವಾಮಿ ನಮ್ಮ ಪಶ್ಚಾತ್ತಾಪ ಪಡುವಂತೆ ಮಾಡ್ತಕ್ಕಂಥ ವ್ಯವಸ್ಥೆನ ಆ ಶನಿದೇವರು ಮಾಡ್ತಕ್ಕಂಥದ್ದು. ಆ ಸ್ವಾಮಿ ನಮ್ಮ ರಾಶಿಲಿ ಕಠಿಣವಾಗಿ ಕಷ್ಟಗಳು ಕೊಡು ಶುರು ಮಾಡಿದಾಗ ಪಶ್ಚಾತ್ತಾಪ ಪಟ್ಟರೆ ನಾವು ಆ ಸ್ವಾಮಿ ಶಾಂತವಾಗ್ತಾರೆ. ಅದ್ರ ಜೊತೆಗೆ ಕೆಲವು ನಿಯಮಗಳಿರುತ್ತೆ. ಮುಖ್ಯ ನಿಯಮ ಅದರಲ್ಲಿ ಒಂದು ಎಳ್ಳು ಬತ್ತಿ ಸ್ವಾಮಿದು. ಎಳ್ಳು ಬತ್ತಿನ 9 ದಿನ ಹಚ್ಚಿದರೆ ಅಥವಾ 9 ವಾರ ಭಕ್ತಿಯಿಂದ ಹಚ್ಚಿದ್ರೆ ಸ್ವಾಮಿ ಶಾಂತನಾಗ್ತಾರೆ. ಸ್ವಲ್ಪ ಅಷ್ಟೇ, ಸಂಪೂರ್ಣ ಆಗೋದಿಲ್ಲ. ಅವ್ರನ್ನ ಸ್ವಲ್ಪ ಶಾಂತನ ಆಗುವಂತೆ ಮಾಡೋದಕ್ಕೆ ಸುಮಾರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಡಿಯಾಗಿ ಸ್ನಾನ ಮಾಡಿ, ಮನೆ ದೇವ್ರ ಪೂಜೆ ಮಾಡಿ, ದೇವಸ್ಥಾನಕ್ಕೆ ಎಳ್ಳು ಬತ್ತಿ ಹಚ್ಚಿ, ಯಾವ ದೇವಸ್ಥಾನಕ್ಕೆ, ಸ್ವಾಮಿ ದೇವಸ್ಥಾನ ಅಥವಾ ಈ ನವಗ್ರಹ ಎಲ್ಲಿದೆಯೋ ಅಲ್ಲಿ ಹಚ್ಚಿ 9 ಪ್ರದಕ್ಷಿಣೆ ಹಾಕಿ ಮಾತಾಡದೆ ವಾಪಸ್ ಬಂದು ಮನೇಲಿ ದೀಪ ನೋಡ್ತಕ್ಕಂಥದ್ದು. ಈ ಮಧ್ಯದಲ್ಲಿ ಗಬ್ಬು ತಿನ್ನಬಾರ್ದು, ಗಬ್ಬು ಮಾಡ್ಕೋಬಾರ್ದು. ಅಪ್ಪಟ ಶುದ್ಧವಾಗಿ ಈ 9 ದಿನ ಅಥವಾ 9 ವಾರ ಮಾಡೋದ್ರಿಂದ ಶನೇಶ್ವರ ಶಾಂತನಾಗ್ತಾರೆ. ಮುಂದಕ್ಕೆ ಸ್ವಲ್ಪ ವಿರಾಮ ಕೊಡ್ತಕ್ಕಂಥ ಸ್ಥಿತಿನ ನಮಗೆ ಕೊಡ್ತಾರೆ. ಕಠಿಣ ಕಷ್ಟಗಳಿಂದ ಒಂದಿಷ್ಟು ಸಮಾಧಾನ ಕೊಡ್ತಾರೆ. ಇಂಥ ಕೆಲಸ ಮಾಡಿ ಸ್ವಾಮಿಯ ಕೋಪದಿಂದ ಬಿಡುಗಡೆ ಹೊಂದಕ್ಕಂಥ ಈ ಕೆಲಸಗಳನ್ನ ಮಾಡಿ ಸ್ನೇಹಿತರೆ, ಒಳ್ಳೆಯದಾಗ್ತದೆ. ಆ ಸ್ವಾಮಿ ಒಳ್ಳೇದು ಮಾಡ್ತಾನೆ.